ಏನು ಹೆಣ್ಣ ಎಂತ ಹೆಣ್ಣ, ಏನು ಹೆಣ್ಣ ಎಂತ ಹೆಣ್ಣ, ಹುಬ್ಬಳ್ಳಿ ಹೆಣ್ಣ, ಹುಬ್ಬಳ್ಳಿಯ ಹುಡುಗಿಯ ಮ್ಯಾಲ ಬಿದ್ದೈತಿ ನನ್ನ ಕಣ್ಣ. ಏನು ಹೆಣ್ಣ ಎಂತ ಹೆಣ್ಣ, ಏನು ಹೆಣ್ಣ ಎಂತ ಹೆಣ್ಣ, ಹುಬ್ಬಳ್ಳಿ. ಅಲ್ರಿ, ಇವ್ನವ್ನು ಯಾವ ಚಿಂತೆ ಇದ್ದಿದ್ರು ಹೆಣ್ಣಿನ ಚಿಂತೆ ಹತ್ಬಾರ್ದು ನೋಡ್ರಿ ಅಂತೇನ್ರಿ. ಅಲ್ರಿ, ಆ ಮಂಗ್ಯನ್ ಮಗ ಮುರುಗನ್ ಮಗಳು ನೋಡೇನ್ರಿ, ರಾಟಿ ಮ್ಯಾಗ ಕುಂತ ಅರಿವಿ ಹೊಳಂಗಲ್ರಿ. ಹೊಲಕ್ ಹೋದ್ರ ಬದುಕ್ ಬರಂಗಿಲ್ಲ, ಉಣ್ಣಾಕ್ ಹೋದ್ರ ಊಟ ಸೇರೋದಿಲ್ರಿ. ಅಷ್ಟಾಗ್ರಿ ರಾತ್ರಿ ನಿದ್ದೆ ಬರೋದಿಲ್ಲ, ಬೆಳಗ್ಗೆ ಎದ್ರೆ ಇದು ಸಹಿತ ಬರೋಲ್ಲ ನೋಡ್ರಿ ಅಂತೇನೆ.
नैनों में सपना, सपनों में सजना, सजना पे दिल आ गया, सजना पे दिल आ गया, सजना पे दिल आ गया। नैनों में सपना, सपनों में सजना, सजना पे दिल आ गया, सजना पे दिल आ गया.
ಏ
ಯಾಕಿಲ್ಲ ಬರ್ತೀಯ ನೀ ಇಲ್ಲೇ? ಓಯ್ ನಿಂದಿರ್ಲ ಕೃಷ್ಣ, ಎಲ್ಲಿ ಹೊಂಟಿ?
ಜಾತ್ರೆಗೆ ಹೊಂಟ್ರ? ಜಾತ್ರೆಗೆ ಜಾತ್ರೆಗೆ
ಅಷ್ಟ ಅವಸರ ಅವಸರದಾಗ ಯಾಕೆ ಹೊಂಟಿಯಾ?
ಜಾತ್ರೆಗೆ ಹೊಂಟ್ರ ಬರ್ತೀಯೇನ?
ಜಾತ್ರೆಗ ಬ್ಯಾಡಪ್ಪ, ತಂಡಿರ್ತೈತಿ.
ಹ್ಞೂ,
ಅದ್ರಲ್ಲಿ ಯಾವ ಜಾತ್ರೆಗೆ ಹೊಂಟಿ?
ಅಲ್ಲಿ ಕುರುವತಿ ಜಾತ್ರೆ ಹೊಂಟ, ಲೇ ಕುರುವತಿ ಜಾತ್ರೆಗೆ ಬರ್ತೀಯ ನೀನ?
ಬ್ಯಾಡಪ್ಪ, ಅಲ್ಲಿ ಬಾಳ ತಂಡಿತಂತು.
ಲೇ ತಂಡಿಗೆ ಯಾಕೆ ಹೆದರ್ತಿ? ಬಾರ್ಲಿ ನೋಡ, ನನ್ ಕೂಟ ಬಾರ್ಲ. ಒಂದ ಒಂದ್ ಶಾಟಿಗೆ ನಿನ್ ತಂಡ ಕಿತ್ಕೊಂಡ್ ಹೋಗಿ ಮೈ ತುಂಬಾ ಚಾ ಹೋಗ್ಕೊಂಡಿರ್ಬೇಕು ಬಾ.
ಏನದು?
ತೋರ್ಸ್ಕೊಂಡ್ ಬಾರ್ಲಿ. ಅಲ್ಲಿ ಗೌರಿ, ನೀನ್ ತಂಡಿ ಅಂದಲ್ಲ, ಆ ಜಾತ್ರೆ ಒಳಗ ಒಂದ್ 100 ರೂಪಾಯಿ ಕೊಟ್ಟು ಒಂದ್ ದಪ್ಪನ್ ಶಾಟ್ ತಗೋಣ ಅಂದೆ.
ಏನಂದಿ? ದಪ್ಪನ್ ಶಾಟ್ ಅಂದ್ರ?
ಅಲ್ಲಿ ಹುಬ್ಬಳ್ಳಿಯಿಂದ ಇಲ್ಲಿ ಮಠ ಬಂದು ನಿನಗೆ ಶಾಟ್ ಅಂದ್ರೆ ಏನೋ ಗೊತ್ತಿಲ್ಲ ಲೇ ಹುಚ್ಚಿ. ಅಲ್ಲಿ ಆ ಜಾತ್ರೆ ಒಳಗ ಗುಟಕ್ ಸಿಗಾಕಿದ್ರಲ್ಲ ಮೀನ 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 ನಾವು ಉಣ್ಣಿ ಸೀಟ್ರು, ಅದ್ರಾಗ ಒಂದ ದಪ್ಪನ್ ತಗೋಣ ಅಂತ ಹೇಳಿದೆ.
ಓ, ಅದು ಉಲ್ಲನ್ ಬಟ್ಟೆಯಾಗ ಮಾಡಿರ್ತಾರ ನೋಡು, ಹಿಂಗ್ ಹಾಕೊಂಡು ಬೆಚ್ಚಗ್ ಮಾಡಿರ್ತಾರ, ನಮ್ಮ ಆನಂದ್ ಸರ್ ಹಾಕೊಂಡ್ ಕೂತಾರಲ್ಲ, ಅದೇನ?
ಹಾ ಹಾ ಅದ. ಹ್ಮ್ ಅಲ್ಲ, ಮತ್ ನೀನೇನ್ ತಿಳ್ಕೊಂಡಿದ್ದೆ?
ಚಲೋ ಆತ್ ಬಿಡು. ನಾ ಬ್ಯಾರನೇ ತಿಳ್ಕೊಂಡಿದ್ದೆ ಬಿಡು. ಅದಿರ್ಲಿ, ಅಳತಿ ತಗೋತಿ ಇಲ್ಲಿಗ.
ಅಲ್ಲೇ ಗೌರಿ, ಎದ್ರ ತಗೋರಿ ಆಯ್ತೇನ?
ಅದಿರ್ಲಿ, ಯಾವ ನಾಟಕ ನೋಡಕ್ ಹೋಗ್ತಿ ಜಾತ್ರೆಗೆ? ಜಾತ್ರೆಗೆ ಯಾವ ನಾಟಕ ನೋಡಕ್ ಹೊಂಟಿಯಾ?
ಲೇ ಲೇ ಮಿಸ್ ಕಾಲ್ ಮ್ಯಾರೇಜ್, ಲೇ miss call marriage.
Miss call marriage ಇದೆಂತ ನಾಟಕನ?
ಹ್ಞೂ ಲೇ ಗೌರಿ, ಇಲ್ಲ ಲೇ, ಮಿಸ್ ಕಾಲ್ನಾಗ ಮದುವೆ ಬರ್ತತೆ, ರಿಸೀಟ್ ಕಾಲ್ನಾಗ ಬಸರ ಕಾಳ, ಡಿಲೇಟ್ ಕಾಲ್ನಾಗ ಡೆಲಿವರಿ ಆಗತ್ತಲಿ. ಇಲ್ಲ, ಆ ನಾಟಕದಾಗ ಬರೀ ಎಲ್ಲ ಫೋನಿನ ಮುಖಾಂತರ ಮದುವೆ, ಮಕ್ಕಳು ಮರಿ ಎಲ್ಲ ಹೋಗ್ಕವ್ ನೋಡ.
ಅಡ್ಡಿ ಇಲ್ಲ ಬಿಡು, ಅದು ಒಂದ ನಾಟಕ ನೋಡ್ ಬರ್ತಿ ಏನು ಮತ್ತೊಂದು ಇನ್ನೊಂದು ಯಾವ್ದಾರು ನೋಡ್ಕೊಂಡು ಬರೋದೈತೆ?
ಅಲ್ಲಿ ನಾವ್ ಇಲ್ಲಿಂದ ಅಲ್ಲಿ ಮಠ ಹೋಗವೆ ಅಂದಾಗ ಒಂದು ನೋಡ್ಕೊಂಡ್ ಬರ್ತಾವಂತ ಮಡಿಯಲ್ಲಿ ಇನ್ನೊಂದ್ ಐತಲ್ಲಿ ಬೇರೆ ಅದನ್ನ ನೋಡ್ಕೊಂಡ್ ಬರ್ತವೆ.
ಯಾವ್ದದು ಇನ್ನೊಂದು?
ಇಲ್ಲ ಗೌರಿ, ಅರ್ಧ ರಾತ್ರಿಯಾಗ ಅಯ್ಯಯ್ಯೋ ಗೌರಿ,
ನೀನ್ ಅರ್ಧ ರಾತ್ರಿಯಾಗ ಬರ್ಧ ರಾತ್ರಿಯಾಗ ಅನ್ನೋದ್ ನೋಡಿದ್ರ ಫಸ್ಟ್ ನೈಟ್ ಇಂದ ಕನಸ್ ಕಾಣಕತ್ತಿ ಅನ್ಸಕತ್ತೈತ್ ನನಗ.
ಅಲ್ಲಲ್ಲಿ ನಿನ್ನ ಮದುವೆ ಅಲ್ಲಿ ನಿನ್ನ ಹೆಂಗ್ ಕನಸು ಕಾಣಲಿ? ಕನಸಲ್ಲ ಯಪ್ಪ, ಇದು ಬರೀ ಆ ನಾಟಕದ ಹೆಸರ ನೋಡ.
ಆತ
ಆ ನಾಟಕದ ಹೆಸರು ಕೇಳಿದ್ರೆ ಒಂದ್ ನಮ್ಮನೆ ನನಗೆ ಹುಚ್ಚಿಡಿತೈತಲ್ಲ ಗೌರಿ.
ಹಿಡಿತೈತಿ, ಹಿಡಿತೈತಿ. ಹುಚ್ಚ ಹಿಡ್ಲಾರ್ದ ಏನಾಕೈತಿ? ಈಗ ಅಳತಿ ತಗೋತೀಯ ನಾ ಹೋಗ್ಲ?
ಅಲ್ಲಲ್ಲಿ ಯಾರು ತಗೊಳ್ಳಿ ಗೌರಿ? ಏನ್ ಮ್ಯಾಗಲ್ ತಗೊಳ್ಳು, ಏನ್ ನಡಬಟ್ಟಿಯಲ್ಲಿ ತಗೊಳ್ಳು, ಏನ್ ಕೆಳಗ ತಗೊಳ್ಳು?
ಕೆಳಗಿದ ತಗೊಳಕ ಏನ ಬಾಟಾ ಕಂಪ್ನಿ ಕೆಲಸ ಮಾಡಕತ್ತೀಯ ಮಗ? ನಡಕಿನ್ ತಗೋ, ನಡಕಿಂದ.
ಮಾಸ್ತರ ನಡಬಟ್ಟಿ ಹೊಡಿ ಒಂಬತ್ತ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಸ್ಟೇಜಿನ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಯ ಬಿಸಾಳ ಬಿರುಸಿ ಮದರಂಗಿ ಬಣ್ಣ ಮಾರಿ ಮ್ಯಾಗ. ಅಲ್ಲಲ್ಲಲ್ಲಲ್ಲಲ್ಲ ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಯ ಬಿಸಾಳ ಸ್ಟೇಜಿನ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ. ಕಾಳಗಂಗದ ಐಶ್ವರ್ಯ ತುಂಬಿ ತುಳುಕತೈತಿ ನಿನ್ನ ಹರೆಯ, ಅಂಗಲದಾಗಿನ ಗಿಳಿ ಮರಿಯ ಏನು ಚಂದ ನಿನ್ನ ಮರಿಕೈಯ, ತರತುರಿ ಮಾಡತಾಳ ತುರಿ ತುರಿ ಜಳಕ ಏನ್ ಚಂದ ಎಲ್ಲಿ ಚಂದ, ತರತುರಿ ಮಾಡತಾಳ ತುರಿ ತುರಿ ಜಳಕ ಏನ್ ಚಂದ ಎಲ್ಲಿ ಚಂದ ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ಲಲ್ಲಾ ಲಲಾ ಲಲ್ಲಾ ಲಲಾ ಲಲ್ಲಾ ಲಲಾ ಲಲ್ಲಾ. ಏನೈತಿ ಒಳಗ ಏನೇನೈತಿ
ಏ ಜಿಟ್ಟಿ ಮಳೆ ಹುಟ್ಟುದ ಚಪ್ಪರ ನಾಯಿ ಅಂದವರ ಕೈ ಬಿಡಲೇ ನನ್ನ ಮಗಳನ್ನ, ಕೈ ಬಿಡ್ತೀಯೇನ ಚಾರ್ಜ್ ಪಕ್ಕಿ ಬದಿಲೇಲೆ.
ರೇ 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 ಯಜಮಾನ್ರ ತಡ್ರಿ, ನೀವ್ ಯಾಕೆ ಒಯ್ತೀರಿ ನನ್ನ? ನೀವು ಒದೆಯನ್ನ ತಪ್ಪ, ನಾನೇನ್ ಮಾಡೇನ್ರಿ ಯಜಮಾನ್ರ?
ಹೌದಲೇ ಮಗನ, ಕರೆಕ್ಟ್ ಹೇಳಿ ನೋಡಿದೆ. ಅಲ್ಲಲೇ ನಿಮ್ಮ ಅಪ್ಪ ನಿಮ್ಮ ಅವ್ವ ನನ್ನ ಮಗ ಬಾಳಕತ್ಲಿ ಅಂತ ಹೇಳಿ ಗೌಡ್ರ ಮನ್ಯಾಗ ಜಿದ್ದಕ್ಕಿಟ್ರು ಬಂದ್ರ ಇಲ್ಲಿ ಬಿಟ್ಟು ಓಡಿ ಬಂದು ನನ್ನ ಮಗಳನ್ನ ತೆಕ್ಕಿ ಬಡ್ಕೊಂಡು ನಿಂದಿರ್ತೇನಲೇ ಪಿಗ್ನಾಸಿ, ಹಳೆ ಪಿಗ್ನಾಸಿ.
ಯಜಮಾನ್ರ ಯಜಮಾನ್ರ, ನಿನ್ ಮಗಳ ನಾವು ತೆಕ್ಕಿ ಬಡ್ಕೊಂಡ್ ನಿಂತಲ್ರಿ.
ಯವ್ವ ಮಗಳ ತಡೀಲಿ ನೋಡು, ಎಷ್ಟು ದೃಷ್ಟಿ. ಏ ತಡಿಲೆ, ಎಷ್ಟು ದೃಷ್ಟಿಗೆ ಯವ್ವ.
ಯಜಮಾನ್ರ ಯಜಮಾನ್ರ, ಆಮೇಲೆ ತಿನ್ನಂತ್ರಿ ಯಜಮಾನ್ರ. ನಿಮ್ ಮಗಳ ನಾವು ತೆಕ್ಕಿ ಬಡ್ಕೊಂಡ್ ನಿಂತಲ್ರಿ. ನಿಮ್ ಮಗಳದ ಎಷ್ಟು ಉದ್ದ ಐತಿ, ಎಷ್ಟು ಅಗಲ ಐತಿ ಅಂತ ಅಳತಿ ತಗೊಳಕತ್ತೀನಿ ನೋಡ್ರಿ ಯಜಮಾನ್ರ.
ಹೋಗಲಿ. ಏನ್ರಿ ಇವನು ಬಟ್ಟಿಗೆ ಬಂದಲ್ರಿ ಸರ? ಮಗನ ಯಾವ್ದ್ರಲ್ಲ ಅಳಿತಿ? ಏನು ಹಿಂದಿನ ತಗೊಂತೀಯ ಮುಂದಿನ ತಗೊಂತೀಯ?
ಏ ಯಪ್ಪ, ಮತ್ತೆ ಎದ್ರದ ಲಂಗದ ಅರ್ಬಿನ ಯಪ್ಪ.
ಓ, ಅಂದ್ರ ನೀ ಇವ್ರ ಹತ್ರ ಲಂಗದ ಅಳತಿ ಕೊಡಕ್ ಬಂದಿ ಏನವ? ಏ ನಿಮ್ಮವನ, ಇವ ಲಂಗದ ಅಳತಿ ತಗೊಳವಲ್ಲ, ನೀ ಸುಮ್ನ ನಿಂದ್ರ ಇಲ್ಲಡ ಬ್ಯಾರೇನ ಅಳತಿ ಮಾಡಬೋದ ನೋಡ.
ಮಾವ ಇಲ್ಲ ನೋಡ, ನಿನ್ನ ಮಗಳು ಏನಾರ ಪರ್ಮಿಷನ್ ಕೊಟ್ಲ ಅಂತ ಇಟ್ಕ, ನಾನೇನ್ ಬಿಡ ಮಗ ಅಲ್ರಿ, ಅದನ್ನ ಅರ್ಧ ಬಿಡವ.
ಹಾ ಹಾ, ಹಳ್ಯಾಕ ಬಾ ಮಗನ, ಇಲ್ಲಡ ನಿನ್ನ ಅಳತಿ ಟೇಪ್ ಮುರಿದು ಕೆಡವಿ ಹಾಕಿ ಒತ್ತ ಒತ್ತ ನಿನ್ನ ಬಾಯಾಗ ನನ್ನ ಮೊಣಕಾಲ ತುರಿಸಿ ಕಲಾಸ ಮಾಡ್ತೇನೆ.
ಒದಿ ಬೇಡಪ್ಪ ಮಾವ, ಒದಿ ಬೇಡ.
ಸರಳ ಇಲ್ಲಿಂದ ವೈದ್ಯ ಏನ ಹಂದ್ ಗೊತ್ತಂತ ಒದಿಲ ಕ್ಯಾಚ್ ಕ್ಯಾಚ್.
ತಾಡಿ ತಾಡಿ ಮಾವ, ಒದಿ ಬೇಡಪ್ಪ ಮಾವ, ಒದಿ ಬೇಡ. ಇಲ್ಲ ಮಾವ, ಈ ನಿನ್ನ ಮಗಳ ಬ್ಯಾಸಿದಿ ಒಳ್ಳೆ ಟಮಟೆ ಟಮಟೆ ಅಂತಾರ.
ಏ
ಇಲ್ಲ ಒಂದಿಲ್ಲ ಒಂದ್ ದಿವ್ಸ ನಿನ್ನ ಮಗಳಿಗೆ ಕೊಡ್ತಾನೆ, ನಾನು 7 ಇಂಚಿನ ಕೊಡ್ಲಿಕ್ಕೆ ಅವ. ನಾನೇನ್ ಬರ್ತೇನೆ ಬಾ ಮಾವ. ಗೌರಿ ಟಾಟಾ.
ಹೋಗಲೇ ಮಂಜ, ಹೋಗಲೇ. ನೋಡ್ರಿ, ಹ್ಞೂ ಮಂಗ ಮರಿ ಮೇಲೆ ಕಂಡಂಗನ ಬರೀ ಇದು ಶಾಂಪಲ್ ಹಾಲು, ಶಾಂಪಲ್ ಹಾಲು ಕುಡಿದು ಬೆಳೆಸೇನ್ರಿ ಡೇರಿ ಒಳಗ.
ಡೇರಿ ಒಳಗ ಯಪ್ಪ
ಏ ನಿಮ್ಮವನ ನಿಂದೇನ ಅವ್ ಕುಟಕ ಗುಸು ಗುಸು
ಗುಸು ಗುಸು ಏನಿಲ್ಲಪ್ಪ,
ಮತ್ತ
ಅಲ್ಲಿ ಇನ್ನೊಂದು ಬಂತು.
ನಮಸ್ಕಾರ ಮುರುಗೇಶಿ ಅವ್ರಿಗೆ.
ಇದು ಯಾವ್ದು ಮತ್ತೆ ಶನಿ ಗಂಟು ಬಿತ್ತಲ್ರಿ ನಿಮಗೆ. ಇದು ಯಾವ್ದಪ್ಪ ಪಿಗ್ನಾಶಿ? ಓ ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರಪ್ಪ ಮುರುಗೇಶಿ.
ಯಾಕ ಇವತ್ತ ಡ್ಯೂಟಿಗೆ ಹೋಗಿಲ್ಲ ಅವರು?
ನನ್ನ ಡ್ಯೂಟಿಗೆ 2 ದಿನ ರಜೆ ಹಾಕೇನಿ.
ಆಯ್ತು ಬಿಡಪ್ಪ.
ಭಾಳ ದಿನದಿಂದ ನಿನ್ನೊಂದು ಮಾತು ಕೇಳ್ಬೇಕಂತ ಮಾಡಿದ್ದೆಪ್ಪ.
ಕೇಳು ಕೇಳು.
ಅಂತೂ ನಿನ್ನ ಮಗಳು ಭಾರಿ ಗಿಚ್ಚಿ ಬೆಳೆಸಿ ನೋಡಪ್ಪ.
ನಿನ್ನವನು ಅದಕ್ಕ ನಾನು ನಿನಗೆ ಬಾಳೆ ನಿಲೆಯೋದು ದೃಷ್ಟಿ ಯಾಕತಿ ಕಣ್ಣು ಬೀಳ್ತಾವ ಅಂತ.
ಬಿದ್ದು ಬಿಟ್ಟೈತಪ್ಪ, ಇನ್ನೇನ್ ಮಾಡಕ್ಕಾಗಲ್ಲ, ಮನೆಗೆ ಹೋಗೇ ತಕ್ಕೋಬೇಕು ನಾನು.
ವ್ಯವಸಾಯಕ್ಕೆ ಏನಲ್ಲಿ ಬರೀ ಶಾಂಪಲ್ ಹಾಲು ಕೊಡುವಂತದ. ಆಮೇಲೆ ಲಾಸ್ಟ್ ಕ್ಯಾಂಪ್ ಹೊಳಿತೀನಲ್ಲ ಅದನ್ನು ಕುಡಿಸ್ತಾರೆ.
ನೀರು ಹಾಕಿ ಹಾಕಿ ಕುಡ್ಸಕತ್ತೀಯ ನಿಮ್ಮ ಮೌನ ಐತಿ ಅಂತಂದು.
ಹಾ ಹೇಳ್ರಿ ಬಿಗ್ರ.
ಅಲ್ರಿ, ಈ ಪೊಲೀಸ್ ಆ ಕಾಗಿಗೆ ಹುಟ್ಟಿರ್ಬೇಕು ಅಂತತಿ. ಅಲ್ರಿ, ಎಲ್ಲ ಬಿಟ್ಟು ನನ್ನ ಮಗಳ ಮೇಲೆ ಕಣ್ಣು ಹಾಕ್ಯಾರಲ್ರಿ ಅವನ. ಯಾಕ್ರಿ ಸಾಹೇಬ್ರ ಸಜ್ಜದಿರಿ ನೀವು ನನ್ನ ಮಗಳ ಮೇಲೆ ಕಣ್ಣು ಹಾಕಿರಿ ಅಲ್ಲ?
ಕಣ್ಣಲ್ಲೋ ಮುರುಗ್ಯ, ನಿನ್ನ ಮಗಳು ನನ್ನ ಕೂಡ ಭರ್ತಿ ಮಾಡಿಸ್ಕೊಂತಾಳಂತ ಬರ್ತಿ.
ಏನವ ಹಿಂದಿಂದ ಮುಂದಿಂದ?
ಮುಂದಿನದು ಬರ್ತೀಯಪ್ಪ.
ಅಂದ್ರ ನೀನು ಪೊಲೀಸ್ ನೌಕರಿ ಹೊಂಟಿ ಏನವ?
ಹಂಗಲ್ಲೇ ಯಪ್ಪ, ನಾನು ಕಂಡಾಪಟ್ಟಿ ಓದಿನಲ್ಲ, ಅದಕ್ಕ ಸಾಹೇಬ್ರ ಹತ್ರ
ಮತ್ತ ಹೌದು ಓದ್ತೇನಿ. ಹ್ಞೂ ಹ್ಞೂ
ಹೋಗಿ ಸುಮ್ಮನೆ ಒಂದ
ಹ್ಞೂ ಹ್ಞೂ
ಕೆಲ್ಸ ಯಾವ್ದಾರ
ನನಗೂ ಬಿಟ್ಟು ಹೋಗ್ಯಾರ ಬಿಡುವಂಗಾರ ನೀನು.
ಅಲ್ಲ, ಯಾವ್ದ್ರ ಕೆಲ್ಸ ಐತ ನನ್ ಕೇಳಾಕ.
ಕಳಿಸ್ಯಾರ ಕೊಡ್ರಿ ಯಜಮಾನ್ರ. ನಂದು ಒಂದ ಒಂದು ತಿಂಗಳ ಟ್ರೈನಿಂಗ್ನಾಗ ಮುಂದ್ 3 ತಿಂಗಳದಾಗ ಮುಂದಕ್ಕೆ ಬರ್ಬೇಕು. ನಿಮ್ಮ ಮಗಳದ ಹಂಗ ಮಾಡ್ತೇನೆ.
ಏ ಭಾರಿ ಎಕ್ಸ್ಪರ್ಟ್ ಅದ ನೋಡ್ರಿ ಇವ. ಏ ಮಾಡ್ತಿ ಬಿಡಪ್ಪ ಮಾಡ್ತಿ. 3 ತಿಂಗಳದಾಗ ಭರ್ತಿ ಮಾಡಿ ಮತ್ತೊಂದು 6 ತಿಂಗಳದಾಗ ನೀನು ಜೆರಾಕ್ಸ್ ತೆಗಿತೀಯ ಕುಂತ ಕುಂದ್ರಾಕ. ಏ ನಿಮ್ಮವ್ರ ಇವ ಇಲ್ಲಡ ಇತ್ತ ಬಾಲ್ ಹೇಳ್ತಾನೆ ಕಿವ್ಯಾಗ. ಇವ ಘನವದವಲ್ಲ, ಸುಮ್ಮನ ಮನೆ ಕಡೆ ನಡೀವ.
ನೀನ್ ಮುಂದೆ ನಡಿಯಪ್ಪ, ಸ್ವಲ್ಪ ಕೆಲಸದ ಬಗ್ಗೆ ಮಾತಾಡೋದೈತಿ, ಮಾತಾಡಿ ಬೇಗ ಬಂದ್ಬಿಡ್ತೀನಿ.
ಬ್ಯಾಡವಾನ ಹೇಳ್ದೋಡ್ ಕೇಳೋ.
ನೀ ಯಾಕೆ ಹೆದರ್ತೀಯ? ನೀ ನಡಿ.
ಅಲ್ಲ ನಿಮ್ಮವನ ಇಲ್ಲಡ, ನೀನು ಪೊಲೀಸ್ ನೌಕರಿಗೆ ಹೋಗಿ ನೀನೇನಾರ ಪೊಲೀಸ್ ನೌಕರಿ ಮಾಡಿದ್ರ ಇಲ್ಲಡ ಹಲ್ಲು ಮುದುಕರು ಸಹಿತ ಬಂದು ಸ್ಟೇಷನ್ ಕುಂದಿರ್ತಾರ ನೋಡ್ಬಿ.
ಯಪ್ಪ, ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ ನೀನ್.
ಹಾ ಮತ್ತ
ಸಾಹೇಬ್ರ ಹತ್ರ ದೂರ ದೂರ ನಿಂತ ಡಿಸ್ಕಷನ್ ಮಾಡ್ತೀನಿ.
ಓಹೋ ಅಡ್ಡಿಲ್ಲ ಅಂದ್ರ ನಾ ಇನ್ನ ಬರ್ಲೇನವ ಮಗಳ?
ಮೊದ್ಲು ಹೋಗ ನಿಮ್ಮ. ಏ ಅಪ್ಪ, ಹೋಗಂದೆ.
ಅಂದ್ರ ಸೈನ್ಯರ್ ಸಂಗಪ್ಪ ಮತ್ತ ಅರಿಬಿ ಹಾಕ್ಬೇಕು ಹಂಗ ಹಿಂಗ ಏನೇನ ಬೇರೆ ಬೇರೆ ಹೇಳಿದಿ.
ಅದಕ್ಕ ನೀ ಮುಂದೆ ಹೋದ್ರ ಅರ್ಬಿ ಹಾಕಿ ನಾ ಹಿಂದೆ ಬರ್ತೀನಿ.
ಯಾವಲ್ಲ ಯಾಕೆ ಬರ್ತಿ?
ಅದ ಸಂಗಪ್ಪನ ಹತ್ರ.
ಹೌದಾ? ಇಲ್ಲಡ ಗೌರಿ ಅರಿವಿ ಹಾಕಿ ಬರ್ತಾನಂತ ಹೇಳಿ ಈ ನನ್ನ ಮಗ ಸಾಧನ ಕೂಟ ಏನಾರ ನೀ ಭರ್ತಿ ಮಾಡ್ಸ್ಕೊಂಡು ಬಂದಿ ಕೆಲಸ ಸರಿ ಹೋಗಲ್ಲ. ಮತ್ತ ಹುಷಾರಿರೋ, ದೂರ ಸರ್ಕೊಂಡು ಮಾತಾಡ.
ನಿಮ್ಮ ನೀನ್ ಇರತನ ನಾ ಎಲ್ಲಿ ಬರ್ತಿ ಮಾಡ್ಕೊಂಡು. ಹಾ ಅಪ್ಪ, ಹ್ಞೂ ಯಪ್ಪ.
ನಾ ಬರ್ಲಿ ಹಂಗಾರ? ನಾ ನಿಮ್ ಚಿಕ್ಕಮ್ಮರ ಮನೆಗೆ ಇರ್ತಾನೆ, ಬಾ ಅಲ್ಲೇ.
ಹಾ ಯಪ್ಪ.
ಅಲ್ಲೇ ಗೌರಿ, ನಿಮ್ಮಪ್ಪ ಎಷ್ಟು ಎಚ್ಚರಿಕೆ ಕೊಟ್ಟು ಹೋಗಾನಲ್ಲಿ, ಅವ ಇತ್ತ ಯಾವನಾರ ಬಂದು ಹೊತ್ಕೊಂಡು ಹೋದ್ರೆ ಹಂಗಲ್ಲೇ ನಿನ್ನ ಗತಿ?
ಆ ನನ್ನ ಎತ್ತಾಕೊಂಡು ಹೋಗೋ ಗಣಮಗ ಯಾವದಾನ್ರಿ ಈ ಊರಾಗ?
ಹಂಗ ತಿಳಿಬ್ಯಾಳೆ ಹುಡುಗಿ, ಹೊತ್ತು ನೋಡಿ ಹೊಡ್ತಾವಕರದ ರಾಯಿ ನಮ್ಮ ಇಟ್ಗ್ಯಾಗ.
ಹೊತ್ತು ನೋಡಿ ಹೊಡ್ತಾ ಹಾಕಕ ಬಂದಂದ್ರ ಅವನ ಗಣಕಿನ ಮುರಿದು ಕೈ ಹಾಕಿ ಕೊಟ್ಬಿಡ್ತೀನಿ.
ಏನಂದಿ? ಗಣಕಿ ಮೂರು ಕೈಯಾಗ ಕೊಡ್ತಾನೆ ಅಂದದ. ಮುರಿದ ಗಣಕಿ ಬಿಟ್ಟು ಬಾಡಿಗೆ ಒಣಕಿ ತಗೊಂಬಂದು ಬೆಳೆ ಬೆಳ್ತಂಕ ಕಾಟ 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 ಕುಟ್ಟಾರದಾರ ನಮ್ಮೂರಾಗ.
ಅಯ್ಯ, ಬೆಳೆ ಬೆಳೆ ತನಕ ಏನು ಕೊಡ್ತಾರ ಬಿಡ್ರಿ, ಏನು ಕೊಡ್ತಾರ? ನಾನು ನೋಡೀನಿ, ಮಾಡೋ ಕೆಲಸ ಮಾಡ್ತಾವ, ಅರ್ಧಕ್ಕ ನಿಲ್ಲಿಸ್ತಾವ. ಏನು ಪೌರುಷ ಐತ್ರಿ ಈ ಗಂಡಸರು ಹುಡುಗರಿಗೆ ಅಂತೀನಿ.
ಹುಡುಗರ ಬಗ್ಗೆ ಚಾಲೆಂಜ್ ಮಾಡ್ಬೇಡಲಿ ಹುಡುಗಿ. ನಾವು ವರ್ಷಕ್ಕೊಮ್ಮೆ ಅಷ್ಟಮಿ ಜಾತ್ರೆ ಮಾಡ್ತಾವಲ್ಲ, ಆ ಜಾತ್ರೆಗ ಬಂದಂತ ಭಕ್ತರಿಗೆ ಬ್ಯಾಳೆ ಬೆಳ್ತಂಕ ಒಣಕಿ ತಗೊಂಡ್ ಕಾಟ ಕಾಟ ಗೋಧಿ ಕುಟ್ಟಿ ಬಂದಂತ ಭಕ್ತರಿಗೆ ಹಗಲಿ ಮಧ್ಯಾಹ್ನ ರಾತ್ರಿ ಅನ್ಕಂತ ಎರಡು ಹೊತ್ತು ಊಟಕ್ಕೆ ಕೊಟ್ಟು ಊಟಕ್ಕೆ ನೀಡಾರ ನಾವು ಹುಡುಗರಲ್ಲಿ ಹೇಗವ್ರಿ.
ಹೌದ್ರಾ? ಆತ್ ತೊಳ್ರಿ, ನಿಮ್ ಹುಡುಗರದ್ದು ಪವರ್ ಎಷ್ಟೈತೆ ನೋಡ ಬಿಡ್ತೀನಿ. ಹುಡುಗರು ಊಟಕ್ಕೆ ಕಾಯಕತ್ತಾರ, ಅವ್ರಿಗೆ ಬಡಿಸ್ಬೇಕು, ನಾ ಹೋಗ್ತೀನಿ ಸಾಹೇಬ್ರ.
ನಿಂದ್ರ ಗೌರಿ, ಮತ್ತ ನಿಂದ ಟ್ರೈನಿಂಗ್
ನಾಳೆ ತಗೊಳಂತ್ರಿ, ಈಗ ಬಾಳ ಕಾಯಕತ್ತಾರ ಹುಡುಗರಿಗೆ ಊಟದ ಸಂಬಂಧ ಅಂತ. ಹಂಗಾರ ಮತ್ತ ನಾಳೆ ಏನಾರ ಲೇಟ್ ಆದ್ರ ನಮ್ಮಪ್ಪ ಬೈತಾನ್ರಿ ಅದಕ್ಕ.
ಅಲ್ಲ ಗೌರಿ, ನಿಮ್ಮ ಅಪ್ಪ ಬರೋಕ್ಕಿಂತ ಮುಂಚೆ ಸಾಧನ್ ಕೈ ಹಿಡಿದು ಚಾಪರ್ಸ ಒಂದು ಚೌ ಚೌ ಬಾತ
ಹಂಗಾರ ನಮ್ಮಪ್ಪ ಬರದ್ರೊಳಗ ಒಂದ್ ಗಿಚ್ಚಿ ಗಿಲಿಗಿಲಿ ಮಾಡೇ ಬಿಡೋಣ.
ಹಾಕ್ಯಾ ಬಿಡಂತಾಗ.
ನಿನ್ನಯ ಮೊಗವು ಮಾವಿನ ಹಣ್ಣ, ನಿನ್ನಯ ತುಟಿಯು ತೊಂಡೆಯ ಹಣ್ಣ, ನಿನ್ನಯ ಕೆನ್ನೆ ಕಿತ್ತಳೆ ಹಣ್ಣ, ಸವಿಯಾದ ಸೇವಿನ ಪಪ್ಪ ಹೆಣ್ಣ, ಆರಿನ್ನ ನವಿಲಿನ ನಡಿಗೆಯಲಿ, ಆರಿನ್ನ ಮೋಹದ ನಗೆಯಲ್ಲಿ, ನವಿಲಿನ ನಡಿಗೆಯಲ್ಲಿ, ಅನಿನ್ನ ಮೋಹದ ನಡೆಯಲ್ಲಿ, ನವಿಲಿನ ನಡಿಗೆಯಲ್ಲಿ, ಅನಿನ್ನ ಮೋಹದ ನಡೆಯಲ್ಲಿ. ಹುಡುಗಿ ಬೇಲೂರ, ಹುಡುಗಿ ಬೇಲೂರ, ಹುಡುಗಿ ಬೇಲೂರ ಶಿಲೆಯಂತೆ ನೀನು ಕುಣಿಯೊತ್ತನೇ ಬಾರೆ, ಅರರರರ ಕುಣಿಯೊತ್ತನೇ ಬಾರೆ, ಕುಣಿಯೊತ್ತನೇ ಬಾರೆ, ಅರರರರ ಕುಣಿಯೊತ್ತನೇ ಬಾರೆ. ಅನಿನ್ನ ನವಿಲಿನ ನಡಿಗೆಯಲ್ಲಿ, ಅನಿನ್ನ ಮೋಹದ ನಡೆಯಲ್ಲಿ, ಅನಿನ್ನ ನವಿಲಿನ ನಡಿಗೆಯಲ್ಲಿ.
ರಾಗವು ಬಾಯಲ್ಲಿ ತಾಳವು ಕೈಯಲ್ಲಿ ನೋಡೋರ ಕಣ್ಣು ನಿಮ್ಮ ಮ್ಯಾಲೆ. ರಾಗವು ಬಾಯಲ್ಲಿ ತಾಳವು ಕೈಯಲ್ಲಿ ನೋಡೋರ ಕಣ್ಣು ನಿಮ್ಮ ಮ್ಯಾಲೆ. ಹುಡುಗಿ ಬಾಯಲ್ಲಿ ಕಹಿ ತಾಯಿ, ಹುಡುಗಿ ಬಾಯಲ್ಲಿ ಕಹಿ ತಾಯಿ, ಬಾಬಿಲ್ಬದ ಸಿಂಗಾರಿ. ಕರ್ಕೊಂಡ ನೀ ಬಾರೆ, ಅರರರ ಕರ್ಕೊಂಡ ನೀ ಬಾರೆ, ಕರ್ಕೊಂಡ ನೀ ಬಾರೆ, ಅರರರ ಕರ್ಕೊಂಡ ನೀ ಬಾರೆ. ಲಾ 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 ಲಾ.